ನಮಸ್ಕಾರ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಾಳೆದ್ದು ಅಂದರೆ ಇವತ್ತು ಶುಕ್ರವಾರ ಭಾನುವಾರ ನಮ್ಮ ಮುಲ್ಬಾಗಲಲ್ಲಿ ಪುಲ್ಚಂದು ಚೌಟ್ರಿಯಲ್ಲಿ ಆಜಿನಾಯಣ್ಣ ಅವರ ಕೊತ್ತೂರು ಅವರ ನೇತೃತ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಬೃಹತ್ ಉದ್ಯೋಗ ಮೇಳ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮನ ನಾವು ಸುಮಾರು ಹತ್ತು ಟೆನ್ ಫಿಫ್ಟೀನ್ ಡೇಸಿಂದ ಈ ಕಾರ್ಯಕ್ರಮದ ಸಿದ್ಧತೆಗಳು ಮಾಡ್ಕೊತಾ ಇದ್ದೀವಿ ಈ ಸಿದ್ಧತೆಗಳ ಜೊತೆಗೆ ಮುಲ್ ಮುಲ್ಬಾಗಲ್ ತಾಲೂಕಿನಾದ್ಯಂತ ಪ್ರತಿಯೊಂದು ಮೂಲೆ ಮೂಲೆಗೂ ಪ್ರತಿಯೊಂದು ರಿಮೋಟ್ ಹಳ್ಳಿಗೂ ಕೂಡ ಈ ಒಂದು ಪ್ರಚಾರ ಸಂಸ್ಥೆ ಪ್ರಚಾರ ಮಾಡಿ ಪ್ರತಿಯೊಬ್ಬರೂ ಈ ಸ ಈ ಒಂದು ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾವು ಎಲ್ರಿಗೂ ಅರಿವು ಮೂಡಿಸಿದ್ದೀವಿ ಮುಲ್ಬಾಗಲ್ ತಾಲೂಕಿನಾದ್ಯಂತ ಅನೇಕ ಜನರು ಈಗಲೇ ಸುಮಾರು ಆನ್ಲೈನಲ್ಲಿ ಸುಮಾರು ಐದು ಸಾವಿರ ಜನ ರಿಜಿಸ್ಟರ್ ಮಾಡಿದ್ದಾರೆ ಈ ಸುಮಾರು ಅನೇಕ ಕಂಪ್ನಿಗಳು ಸುಮಾರು ಒಂದು ನೂರು ಕಂಪ್ನಿಗಳು ಭಾನುವಾರ ಇಲ್ಲಿ ಭಾಗವಹಿಸುವಂಥ ವ್ಯವಸ್ಥೆ ಮಾಡಿಸಿದ್ದೀವಿ ಮಾಡಿದ್ದೀವಿ ಅದರ ಜೊತೆಗೆ ಹತ್ತು ಸಾವಿರ ಉದ್ಯೋಗ ಆಗಲಿ ಹದಿನೈದು ಸಾವಿರ ಆಗಲಿ ಇಪ್ಪತ್ತು ಸಾವಿರ ಉದ್ಯೋಗ ಆಗಲಿ ಕೊಡೋಕ್ಕೆ ಎಂಪ್ಲಾಯ್ಮೆಂಟ್ ಕೊಡೋಕ್ಕೆ ಅವ್ರೂ ಕಂಪ್ನಿ ಎಲ್ಲ ಕಂಪ್ನಿಯವರು ರೆಡಿ ಇದ್ದಾರೆ ದಯವಿಟ್ಟು ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಅವರ ಜೀವನ ಮಟ್ಟವನ್ನು ಅವರು ಅಭಿವೃದ್ಧಿ ಮಾಡಿಸ್ಕೊಂಡು ಅವರು ಇದೊಂದು ಆಗಿ ಮಾಡ್ತಕ್ಕಂಥ ಒಂದು ಕೆಲಸ ಒಂದು ಫ್ಯಾಮ್ಲಿಗೆ ಒಂದು ಲೈಫ್ ಕೊಟ್ಟಂಗೆ ಅವ್ರು ಕೊಟ್ಟು ಕೊಡೋ ಕೆಲಸ ಅಂತ ನಾವು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಮಾಜ್ಞಾರಾಯಣ ಹಾಕಿ ಅಂತ ಮಂಜುನಾಥ್ ಅವರು ಈ ಕ ಈಗ ಇಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತ ಎಲ್ರಿಗೂ ಬರೋದಿಲ್ಲ ಏನೋ ಟೆಂಪ್ರರಿ ಕಾರ್ಯಕ್ರಮ ಹೋಗ್ತಾ ಇರ್ತೀವಿ ಮ ಈ ಕೆಲರು ಅನೇಕ ರಾಜಕಾರಣಿಗಳು ಮೊದಲಿಂದನೂ ಅಷ್ಟೇ ಮ ಏನೋ ಮಾಡ್ಕೊಂಡ್ವಿ ಅದು ಟೆಂಪ್ರರಿ ಇದು ಪರ್ಮನೆಂಟ್ ಕೆಲಸ ಇದು ಒಂದು ಲೈಫ್ ಲಾಂಗು ಅವ್ರ ಜೀವನ ಪರ್ಯಂತ ಜೀವನ ಮಾಡುವಂಥ ಒಂದು ಉತ್ತಮ ಜೀವ ಮಟ್ಟದ ಜೀವನ ಮಾಡುವಂಥ ಒಂದು ಒಂದು ಅವಕಾಶನ ಮಾಡ್ಕೊಂಡಿದ್ದೀವಿ ಈ ಅವಕಾಶನ ಉಪಯೋಗಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೊಂದು ಈ ಕಾರ್ಯಕ್ರಮನೂ ಅಷ್ಟೇ ಇಲ್ಲಿ ನಮ್ಮಲ್ಲಿ ಈ ಕಾರ್ಯಕ್ರಮ ನಾವು ಬರೀ ಕಾಂಗ್ರೆಸ್ನವ್ರಿಗೆ ಬರೀ ಬಿ ಜೆ ಪಿಯವ್ರಿಗೆ ಬರೀ ಜೆ ಡಿ ಎಸ್ನವ್ರಿಗೆ ಪಕ್ಷಾತೀತವಾಗಿ ನಾವು ಜಾತ್ಯತೀತವಾಗಿ ಮಾಡ್ಕೊಂಡು ಬರ ಮಾಡಿ ಮಾಡ್ತಾ ಇದ್ದೀವಿ ಇಲ್ಲಿ ನಮ್ಮಲ್ಲಿ ಏನು ಯಾವ ಇಂಥ ಪಕ್ಷದವರೆಗೆ ಇಂಥ ಜಾತಿಯವರೆಗೂ ಕೊಡಬೇಕು ಅಂತಿಲ್ಲ ಅವರವರ ಅರ್ಹತೆಗೆ ತಕ್ಕಂತೆ ಈ ಒಂದು ಅವಕಾಶ ನಾವು ಕಲ್ಪ್ಸ್ಕೊಟ್ಟಿದ್ದೀವಿ ಈ ಒಂದು ಅವಕಾಶನ ಕಲ್ಸ್ಕೊ ಮಾಡ್ಕೊ ಉಪಯೋಗಿಸ್ಕೊಂಡು ಅವರು ಅವ್ರದೇ ಆದಂಥ ಒಂದು ಉತ್ತಮ ಜೀವನವನ್ನು ಮಾಡಬೇಕು ಅಂತ ಅವರಲ್ಲಿ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅನೇಕ ಮುಖಂಡರು ನಮ್ಮ ಪಕ್ಷದ ಅನೇಕ ಮುಖಂಡರು ಸುಮಾರು ಟೆ ಹತ್ತು ದಿನಗಳಿಂದ ಇವತ್ತು ಸಾಥ್ ಕೊಡ್ತಾ ಇದ್ದಾರೆ ಇದನ್ನು ಪೂರ್ತಿ ಇನ್ವಾಲ್ವ್ಮೆಂಟ್ ಆಗಿ ಸುಮಾರು ಒಂದು ನೂರು ಜನ ಲೀಡರ್ಸ್ ನಾವು ಇದರಲ್ಲಿ ನಾವು ಪೂರ್ತಿ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ದಂಗೆ ನಾವು ಮಾಡ್ತಾ ಇದ್ದೀವಿ ಇದಕ್ಕೆ ಎರಡು ಸಹಕಾರ ದೊರೆತಿದೆ ನಿಮ್ಮ ಸಹಕಾರ ಇದನ್ನು ಪೂರ್ತಿ ಯಾಕೆಂದರೆ ನಿಮ್ಮ ಮೀಡಿಯಾ ಮೀಡಿಯಾದಿಂದ ಅನೇಕ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಿಮ್ಮ ನೀವು ತುಂಬ ಇಂಪಾರ್ಟೆಂಟ್ ನಿಮ್ಮ ಸಹಕಾರ ಸಿಗಬೇಕು ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಭಾನುವಾರ ನಮ್ಮ ಎಲ್ಲರೂ ನಮ್ಮ ಮುಲ್ಬಾಲ್ ತಾಲೂಕಿನಾದ್ಯಂತ ಕೋಲಾರ ಜಿಲ್ಲೆಯಿಂದನೂ ಕೆಲವರು ಬರ್ತಾರೆ ಅಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಗೊತ್ತಾಯಿತು ನಮ್ಮ ಮುಲ್ಬಾಲ್ ತಾಲೂಕಿನವರು ಹೆಚ್ಚಿಗೆ ಉಪಯೋಗಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ಆಶಿಸ್ತಾನೆ